ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ welcome back to Bhavya Santosh Kannada YouTube channel. ಇವತ್ತು ಬಂದು ಸೋಮವಾರ. ನಾನಿವತ್ತು ಬೆಳಿಗ್ಗೆಯಿಂದನೇ vlog ನ ಶುರು ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನನ್ನ ಒಂದು ಬೆಳಗಿನ ದಿನಚರಿ ಯಾವ ರೀತಿಯಾಗಿರುತ್ತೆ ಅಂತ ನಿಮ್ಮ ಜೊತೆ share ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಮಗನಿಗೂ ಕೂಡ ಇವತ್ತಿಂದ ಸ್ಕೂಲ್ ಓಪನ್ ಆಗಿರೋದ್ರಿಂದ ಅವನು 8:30ಗೆಲ್ಲ ಸ್ಕೂಲ್ಗೆ ಹೊರಡ್ತಾನೆ. ಮತ್ತು ಇವತ್ತು ಸೋಮವಾರ ಆಗಿರೋದ್ರಿಂದ ಕೆಲಸನೂ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳಿ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಒಂದು 5:30ಗೆ ಎದ್ದಿದ್ದೆ ಇವತ್ತು. ನೋಡ್ತಾ ಇರ್ಬೋದು ಹೊರಗಡೆ ಎಲ್ಲ ಇನ್ನೂ ಎಷ್ಟು ಕತ್ತಲಿದೆ ಅಂತ ಹೇಳಿ. ನಮ್ಮನೆ ಬಾಲ್ಕನಿಯಿಂದ ನೋಡಿದ್ರೆ ಹಿಂದೆ ಯಾವ ಮನೆಗಳು ಇಲ್ಲ, ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕ ಮನೆ ಇದೆ ಅಷ್ಟೇ. ಅಕ್ಕಪಕ್ಕ ಯಾವುದೇ ಮನೆಗಳು ಇಲ್ಲದೆ ಇರೋದ್ರಿಂದ ನಮ್ಮನೆಗೆ ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಿಮಗೂ ಕೂಡ ಬೆಳಗಿನ ಒಂದು ವ್ಯೂ ಯಾವ ಥರ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಪ್ರತಿದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಈ ಥರ ಒಂದ್ಸಲಿ ಗಿಡಗಳಿಗೆಲ್ಲ ನೀರು ಹಾಕೋಬಿಡ್ತೀನಿ. ಜಾಸ್ತಿ ಗಿಡಗಳೇನಿಲ್ಲ, ಒಂದು 5ರಿಂದ 6 ಪಾಟ್ಗಳಿದೆ ಅಷ್ಟೇ. ಇದೊಂಥರ ಡೈಲಿ ಬೆಳಿಗ್ಗೆ ಎದ್ದು ಗಿಡಗಳಿಗೆ ನೀರು ಹಾಕೋದು ನನಗೆ ಒಂಥರ ರೊಟೀನೇ ಆಗಿಬಿಟ್ಟಿದೆ. ಇನ್ನು ಈ ಗಿಡ ಬಂದು ಜೆಟ್ ಪ್ಲ್ಯಾಂಟ್ ಅಂತ ಹೇಳಿ, ಇದು ಮತ್ತು ಮನಿ ಪ್ಲ್ಯಾಂಟನ್ನ ನಾನು ಮನೆ ಒಳಗಡೆನೇ ಇಟ್ಕೊಂಡಿರ್ತೀನಿ. ನಿನ್ನೆ ಸ್ವಲ್ಪ ಬಿಸಿಲಿಗಿಡೋಣ ಅಂತ ಹೇಳಿ ಹೊರಗೆ ಇಟ್ಕೊಂಡಿದ್ದೆ. ಇನ್ನು ಈ ಸಣ್ಣ ಸಣ್ಣ ಚೆಂಡು ಹೂವಿನ ಗಿಡಗಳನ್ನ ನಾನು ಹೊರಗಡೆಯಿಂದ ಏನು ತಂದು ಹಾಕಿಲ್ಲ. ದೇವ್ರಿಗೆ ಮುಡಿಸಿದಂತಹ ಹೂಗಳನ್ನ ತೊಗೊಂಡು ಬಂದು ನೆಕ್ಸ್ಟ್ ಡೇ ನಾವು ಈ ಥರ ಪಾಟಲ್ಲಿ ಹಾಕ್ತಿರ್ತೀವಿ, ಅವಷ್ಟಿಕವೇ ಉಟ್ಕೊಂಡಿದ್ದಾವೆ. ಇನ್ನು ಈ ಕರ್ಬೇವಿನ ಸೊಪ್ಪಿನ ಗಿಡ ತುಂಬಾ ಚೆನ್ನಾಗಿ ಬರ್ತಾಯಿದೆ. ನಾವು ಯಾವತ್ತೂ ಕೂಡ ಹೊರಗಡೆಯಿಂದ ಕರ್ಬೇವಿನ ಸೊಪ್ಪನ್ನ ತಂದೇ ಇಲ್ಲ. ನಾನು ಎಷ್ಟು ಇದರಿಂದ ಸೊಪ್ಪನ್ನ ತೆಗಿತಾ ಇರ್ತೀನೋ ಅಷ್ಟು ಚೆನ್ನಾಗೇ ಬರ್ತಾನೆ ಇರುತ್ತೆ. ಇನ್ನು ಹೂವಿನ ಗಿಡ ಅಂತ ಎಲ್ಲ ಥರ ಯಾವುದೂ ಜಾಸ್ತಿ ಇಲ್ಲ, ಒಂದೇ ಒಂದು ಕಣಗಲೆ ಗಿಡ ಅಂತ ಹೇಳಿ ಅದಿದೆ, ಮತ್ತು ಒಂದು ಚೆಂಡು ಹೂವಿನ ಗಿಡ ಇದೆ, 2 ದಾಸವಾಳ ಗಿಡ ಇದೆ. ದಾಸವಾಳ ಗಿಡನೂ ಕೂಡ ತುಂಬ ಹೂಗಳನ್ನ ಬಿಡ್ತಾ ಇರುತ್ತೆ. ನಾನೀಗ ಅದನ್ನು ಕಟ್ ಮಾಡಿದ್ದೀನಿ. ನಾನು ಪ್ರತಿ ವರ್ಷಕ್ಕೊಂದ್ಸರಿ ಈ ಥರ ಕಟ್ ಮಾಡ್ತಾ ಇರ್ತೀನಿ. ಈಗ ಚೆನ್ನಾಗಿ ಹೊಡ್ಕೊಂಡಿದೆ ಕೂಡ.
ನಾನು ಪ್ರತಿದಿನ ಬೆಳಿಗ್ಗೆ ಒಂದು ಗ್ಲಾಸ್ ಬಿಸಿ ಬಿಸಿ ನೀರು ಕುಡಿಯೋದು ಅಭ್ಯಾಸನೇ ಆಗೋಗಿದೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಈ ಥರ ಬಿಸಿ ನೀರು ಕುಡಿಯೋದ್ರಿಂದ ಹೊಟ್ಟೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಆ ನೀರನ್ನ ನಾವು ಯಾವ ಥರ ಕುಡಿತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಆದಷ್ಟು ಸ್ವಲ್ಪ ಬಿಸಿ ಜಾಸ್ತಿನೇ ಇರೋವಂಥ ನೀರನ್ನ ತಗೊಂಡು ಟೀ ಕಾಫಿ ಎಲ್ಲ ಕುಡಿಯೋ ರೀತಿಯೇ ಸ್ವಲ್ಪ ಸ್ವಲ್ಪವಾಗಿ ಕೂತ್ಕೊಂಡು ನಿಧಾನಕ್ಕೆ ಕುಡಿಬೇಕಾಗುತ್ತೆ. ನೀರನ್ನೆಲ್ಲ ಕುಡ್ದಿದ್ದಾದಮೇಲೆ ಮಕ್ಕಳೆಲ್ಲ ಏಳೋಕ್ಕೂ ಮುಂಚೆ ಬೇಗ ಬೇಗ ನನ್ನ ಕೆಲಸಗಳೇನಿದೆ ಎಲ್ಲ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೋಮವಾರ ಅಂದಮೇಲೆ ಮನೆ ಒರೆಸೋದು, ದೇವ್ರ ಪೂಜೆ ಇದೆಲ್ಲ ಕೆಲಸ ಎಕ್ಸ್ಟ್ರಾನೇ ಇರುತ್ತೆ. ಹಾಗಾಗಿ ನಾನು ಕೂಡ ಎಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮೊದಲು ನೀಟಾಗಿ ಕಸ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸಿ ಸ್ನಾನ ಕೂಡ ಮುಗಿಸ್ಕೊಂಡು ಕಿಚನ್ಗೆ ಬರೋಷ್ಟರಲ್ಲಿ 7:30 ಆಗೇ ಹೋಗಿತ್ತು. ಟೈಮ್ ಎಷ್ಟೆಷ್ಟು ಬೇಗ ಹೋಗುತ್ತೆ ಅಂದರೆ ಬೆಳಿಗ್ಗೆ ಹೊತ್ತು ಗೊತ್ತಾಗೋದೇ ಇಲ್ಲ. ಇನ್ನು ಅಡುಗೆ ಮನೇನ ರಾತ್ರಿನೇ ಕ್ಲೀನ್ ಮಾಡಿ ಮಲಗಿದ್ರಿಂದ ಯಾವ ಕೆಲಸನೂ ಎಕ್ಸ್ಟ್ರಾ ಇರಲಿಲ್ಲ. ಬಂದ ತಕ್ಷಣ ಅಡುಗೆನ ಶುರು ಮಾಡಿಕೊಂಡೆ. ನಿನ್ನೆ ಸಂಡೇ ಆಗಿದ್ದರಿಂದ ನಾನ್ ವೆಜ್ ಊಟ ಜಾಸ್ತಿನೇ ಆಗಿತ್ತು. ಇವತ್ತೇನಾದರೂ ಸ್ವಲ್ಪ ಲೈಟಾಗಿ ಮಾಡ್ಕೊಳ್ಳೋಣ ಅಂತೇಳಿ ಮೊಸರು ಒಗ್ಗರಣೆ ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮೊದಲು ಅನ್ನಕ್ಕಿಟ್ಟೆ. ಮೊದಲು ಅನ್ನನ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಇಟ್ಬಿಟ್ರೆ ಬೇಗ ತಣ್ಣಗಾಗುತ್ತೆ, ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಮೊದಲು ಒಂದು ಸೈಡಲ್ಲಿ ಅನ್ನಕ್ಕೆ ಇಟ್ಕೊಂಡೆ. ಇನ್ನೊಂದು ಸೈಡು ರಾಗಿ ಮಾಲ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೀರು ಕಾಯೋಕೆ ಇಟ್ಟಿದ್ದೀನಿ. ರಾಗಿ ಮಾಲ್ಟನ್ನ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂದರೆ ಮೊದಲಿಗೆ ನೀರನ್ನ ಕಾಯೋದಕ್ಕೆ ಇಟ್ಬಿಡ್ತೀನಿ, ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಇಡ್ತೀನಿ. ನೀರು ಕಾಯೋ ಅಷ್ಟರಲ್ಲಿ ಸೈಡಲ್ಲಿ ಒಂದು ಬಟ್ಲು ತೊಗೊಂಡು ಅದಕ್ಕೆ ಸ್ವಲ್ಪ ತಣ್ಣೀರನ್ನ ಹಾಕಿ ನಾನು ಒಂದು 2ರಿಂದ 3 ಚಮಚದಷ್ಟು ರಾಗಿ ಮಾಲ್ಟ್ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು, ಅದನ್ನು ಹಾಕ್ಕೊತೀನಿ. ಅದನ್ನು ಹಾಕಿ ಚೆನ್ನಾಗಿ ಒಂದ್ಸಲಿ ನೀರಲ್ಲಿ ಮಿಕ್ಸ್ ಮಾಡಿ ಗಂಟಿಲ್ದೇ ಇರೋ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಆ ಬಿಸಿ ನೀರಿನಲ್ಲಿ ಹಾಕಿ 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ರಾಗಿ ಮಾಲ್ಟ್ ರೆಡಿಯಾಗಿ ಹೋಗುತ್ತೆ. ಇನ್ನು ಈ ರಾಗಿ ಮಾಲ್ಟ್ ನಮ್ಮನೇಲಿ ಡೈಲಿ ಕಂಪಲ್ಸರಿಯಾಗಿ ಮಾಡೇ ಮಾಡ್ತೀನಿ. ಯಾಕಂದರೆ ನನ್ನ ಮಗಳನ್ನ ಬಿಟ್ಟು ನಮ್ಮ ಮನೇಲಿ ನಾವು 3 ಜನನೂ ಕುಡಿತೀವಿ ಇದನ್ನು. ಇದರಲ್ಲಿ ನಾನು ಎಲ್ಲ ಥರದ ಕಾಳುಗಳು, ಡ್ರೈ ಫ್ರೂಟ್ಸು, ಅಕ್ಕಿ, ಗೋಧಿ, ರಾಗಿ ಎಲ್ಲನೂ ಹಾಕಿ ಒಡಿಸಿರೋದ್ರಿಂದ ಮಕ್ಕಳಿಗೆ ತುಂಬಾ ಪ್ರೋಟೀನ್ ಎಲ್ಲ ವಿಟಮಿನ್ ಸಿಗುತ್ತೆ. ಹಾಗೆ ನಮಗೂ ಕೂಡ ದೇಹಕ್ಕೆ ತುಂಬ ತಂಪಾಗಿರುತ್ತೆ. ಮತ್ತು ರಾಗಿ ಮಾಲ್ಟ್ ಕುಡಿಯೋದ್ರಿಂದ ಮೂಳೆಗಳು ತುಂಬ ಸ್ಟ್ರಾಂಗ್ ಆಯ್ತವೆ. ಯಾವುದೇ ಥರ ಬೆನ್ನು ನೋವು, ಸೊಂಟ ನೋವು, ಕೈಕಾಲು ನೋವು ಈ ಥರ ಏನೂ ಬರೋದಿಲ್ಲ. ಇನ್ನು ನನ್ನ ಮಗ ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ ತಿಂಡಿ ತಿಂದು ಹೋಗೋದಿಲ್ಲ, ಬರೀ ಈ ಥರ ಒಂದು ಲೋಟ ಗಂಜಿನ ಕುಡ್ಕೊಂಡು ಹೋಗ್ತಾನೆ ಅಷ್ಟೇ. ಯಾಕಂದರೆ 2 ಅವರ್ಗೆಲ್ಲ ಮತ್ತೆ ಅಲ್ಲಿ ಊಟಕ್ಕೆ ಬಿಡ್ತಾರೆ, ಆವಾಗ ಬಾಕ್ಸಲ್ಲಿರೋದನ್ನ ತಿನ್ಕೊತಾನೆ. ಮತ್ತು ಮಧ್ಯಾಹ್ನ ಅವ್ನ ಮನೆಗೆ ಬರೋ ಅಷ್ಟರಲ್ಲಿ ಅಡುಗೆ ಕೂಡ ರೆಡಿ ಮಾಡಿರ್ತೀನಿ. ಬಂದ ತಕ್ಷಣ ಊಟ ತಿನ್ನಿಸಿ ಆಮೇಲೆ ಮಲಗಿಸ್ತೀನಿ. ಹಾಗೆ ನಾನಿಲ್ಲಿ ಬೇಗ ತಣ್ಣಗಾಗಲಿ ಅಂತ ಹೇಳಿ ಒಂದು ಗ್ಲಾಸ್ಗೆ ಗಂಜಿನ ಬಿಟ್ಕೊಂಡು ತಣ್ಣೀರಲ್ಲಿ ಇಟ್ಕೊತಾ ಇದ್ದೀನಿ. ಹಂಗೆ ಮಾಡೋದ್ರಿಂದ ಬೇಗ ತಣ್ಣಗಾಗುತ್ತೆ.
ಇನ್ನು ನನ್ನ ಮಗಳು ಗಂಜಿ ಕುಡಿಯೋದಿಲ್ಲ, ಅವಳು ಎದ್ದಿದ ತಕ್ಷಣ ಹಾಲನ್ನ ಕೇಳ್ತಾಳೆ. ಅದಕ್ಕೋಸ್ಕರ ಸೈಡಲ್ಲಿ ಹಾಲನ್ನ ಬಿಸಿ ಮಾಡೋಕ್ಕಿಟ್ಟು ಹಾಗೆ ಅನ್ನ ಕೂಡ ರೆಡಿ ಆಯಿತು. ಅದಕ್ಕೆ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಬಿಟ್ರೆ ಅದು ಕೂಡ ತಣ್ಣಗಾಗುತ್ತೆ, ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆನ ನಾನು ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಹಾಗೆ ಈರುಳ್ಳಿನ ಹಾಕಿ ಸಿಂಪಲ್ಲಾಗೆ ಮಾಡ್ಕೊತಾ ಇದ್ದೀನಿ. ಹೀಗೆ ಒಗ್ಗರಣೆ ಕೂಡ ರೆಡಿ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡೆ ತಣ್ಣಗಾಗಲಿ ಅಂತ ಹೇಳಿ. ಹಾಗೆ ಅನ್ನನೂ ಕೂಡ ಒಂದು ತಟ್ಟೆಯಲ್ಲಿ ಹಾಕಿ ತಣ್ಣಗಾಗೋದಕ್ಕೆ ಇಟ್ಟು, ಮತ್ತು ಇವತ್ತು ಸೋಮವಾರ ಆಗಿರೋದ್ರಿಂದ ಹಸುಗೂ ಕೂಡ ಪ್ರಸಾದನ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನಾನಿದನ್ನು ಕುಕ್ಕರಲ್ಲೇ ಮಾಡ್ತೀನಿ ಯಾವಾಗಲೂ. ಹಸುಗೆ ಪ್ರಸಾದ ಅಂತ ಅಂದರೆ ಅದೇನಿಲ್ಲ, ಈ ಥರ ಉತ್ತಮ ಅಂತ ಹೇಳಿ ಪಾಕೆಟಲ್ಲಿ ದಪ್ಪದಾಗಿರೋಂಥ ಒಂದು ಸ್ವಲ್ಪ ಗೋಧಿ ನುಚ್ಚು ಬರುತ್ತೆ, ಅದನ್ನು ತಂದು ಕುಕ್ಕರಲ್ಲಿ ಹಾಕಿ ಸ್ವಲ್ಪ ನೀರನ್ನ ಜಾಸ್ತಿ ಹಾಕಿ ಅದಕ್ಕೆ ಬೆಲ್ಲ ಇಲ್ಲಾಂದರೆ ಉಪ್ಪನ್ನ ಹಾಕಿ ಕೂಗಿಸ್ಕೊಳ್ಳೋದಷ್ಟೇ, ಅದು ಅನ್ನ ಥರ ಆಗುತ್ತೆ. ಅದು ಅನ್ನ ರೆಡಿ ಆದಮೇಲೆ ಅದನ್ನು ಒಂದು ತಟ್ಟೆಯಲ್ಲಿ ಹಾಕಿ ಮಾಮೂಲಿ ನಾವು ಪೂಜೆ ಮಾಡುವಾಗ ಅದಕ್ಕೂ ಪೂಜೆ ಮಾಡಿ, ನನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋಗುವಾಗ ಅದನ್ನು ಒಂದು ಕವರಲ್ಲಿ ಹಾಕ್ಕೊಂಡು ತೊಗೊಂಡೋಗಿ ರೋಡಲ್ಲಿ ಎಲ್ಲಾದರೂ ಹಸುಗಳು ಸಿಕ್ಕಿದ್ರೆ ಅಲ್ಲಿ ಹಸುಗಳಿಗೆ ಅದನ್ನು ಹಾಕಿ ಹೋಗ್ತಾರೆ. ನಾವು ಈ ಥರ ವಾರದಲ್ಲಿ 2 ಸರಿ ಅಂತೂ ಮಾಡೇ ಮಾಡ್ತೀವಿ. ಸೋಮವಾರ, ಶುಕ್ರವಾರ ವಾರದ ದಿನದಲ್ಲಿ ಈ ಥರ ಮನೇಲಿ ರೆಡಿ ಮಾಡಿಕೊಂಡು ಪೂಜೆ ಮಾಡಿ ತಗೊಂಡೋಗಿ ಹಸುಗಳಿಗೆ ಹಾಕ್ತೀವಿ. ನಾವಿದನ್ನು ಯಾವಾಗಿಂದ ರೂಢಿ ಮಾಡಿಕೊಂಡು ಅಂತ ಹೇಳಿದ್ರೆ, ನನ್ನ ಮಗನಿಗೆ 1 ವರ್ಷ ಇದ್ದಾಗ ಅವನಿಗೆ ಅಮ್ಮ ಆಗಿತ್ತು. ಆವಾಗ ಇಲ್ಲಿ ಯಾರೋ ನನ್ನ ಹಸ್ಬೆಂಡ್ಗೆ ಫ್ರೆಂಡ್ ಹೇಳಿದ್ರಂತೆ, ಈ ಥರ ಮಾಡಿ ಪ್ರಸಾದನ ಹಸುಗಳಿಗೆ ಹಾಕೋದ್ರಿಂದ ಅಮ್ಮ ಬೇಗ ವಾಸಿ ಆಗುತ್ತೆ ಅಂತೇಳಿ. ಆವಾಗಿಂದ ಈ ಥರ ರೂಢಿ ಆಗಿಬಿಟ್ಟಿದೆ. ಅಷ್ಟರೊಳಗಾಗಲೇ ನನ್ನ ಮಗ ಎದ್ದು ಬ್ರಷ್ ಮಾಡ್ತಿದ್ದ, ಅಮ್ಮ ಸ್ನಾನ ಮಾಡಿಸು ಬಾ ಅಂತ ಕರಿತಾ ಇದ್ದ. ನಾನು ಹೋಗಿ ಸ್ನಾನ ಮಾಡಿಸಿ ಬಂದೆ. ಎಷ್ಟೇ ಬೇಗ ಬೇಗ ಕೆಲಸ ಮಾಡಿದ್ರೂ ಟೈಮ್ ಆಗೇ ಹೋಗ್ಬಿಡುತ್ತೆ. ನನ್ನ ಹಸ್ಬೆಂಡು ಲೋಷನ್ ಹಚ್ಚಿ ಬಟ್ಟೆ ಹಾಕ್ತೀನಿ, ನೀನು ಹೋಗಿ ಬಾಕ್ಸ್ ರೆಡಿ ಮಾಡು ಅಂತ ಹೇಳಿದ್ರು. ನಾನು ಬಂದು ಬೇಗ ಬೇಗ ಅನ್ನ ಮೊಸರು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಬಾಕ್ಸ್ಗೆ. ನಾನಿಲ್ಲಿ ಅನ್ನ ಅದಕ್ಕೆ ಒಗ್ಗರಣೆ ಮಾಡ್ಕೊಂಡಿರೋದು, ಹಾಗೆ ಮೊಸರು, ಸ್ವಲ್ಪ ಉಪ್ಪು ಮತ್ತು ಮನೇಲಿ ದಾಳಿಂಬೆ ಹಣ್ಣಿತ್ತು, ಅದನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಾಕ್ಸ್ಗೆ ಹಾಕಿ ರೆಡಿ ಮಾಡಿದೆ. ಹಾಗೆ ಸ್ನ್ಯಾಕ್ ಬಾಕ್ಸ್ಗೂ ಕೂಡ ದಾಳಿಂಬೆ ಹಣ್ಣುಗಳನ್ನ ಹಾಕ್ಕೊಟ್ಟೆ.
ಅಪ್ಪು ಬಾಯ್. ನನ್ನ ಮಗ ರೆಡಿಯಾಗಿ ಸ್ಕೂಲ್ಗೆ ಹೊರಟ. ನನ್ನ ಮಗಳೂ ಕೂಡ ಅಣ್ಣನ ಸ್ಕೂಲಿಗೆ ಬಿಟ್ಟು ಬರೋದಕ್ಕೆ ಹೋಗ್ತಾಳೆ. ಕರ್ಕೊಂಡು ಹೋಗಿಲ್ಲ ಅಂದರೆ ಜೋರು ಅಳು. ಅದಕ್ಕೋಸ್ಕರ ಅವ್ರ ಪಪ್ಪ ಡೈಲಿ ಕರ್ಕೊಂಡು ಹೋಗೇ ಹೋಗ್ತಾರೆ. ಅಷ್ಟರಲ್ಲಾಗಲೇ ಟೈಮ್ ನೋಡ್ತಾ ಇರ್ಬೋದು, ನಮ್ಮ ಗಡಿಯಾರ 10 ನಿಮಿಷ ಫಾಸ್ಟೇ ಇದೆ. ಅವರು ಸ್ಕೂಲಿಗೆ ಹೊರಟರು. ಅವ್ರು ಬರೋದ್ರೊಳಗಡೆ ನಾನು ಈ ಆಶ್ಕಾ ಜ್ಯೂಸನ್ನ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಬೂದ್ಗುಂಬಳಕಾಯಿ ಜ್ಯೂಸನ್ನ ಮಾಡ್ತಾ ಇರ್ತೀವಿ. 15 ದಿನಕ್ಕೆ ಒಂದ್ಸಲಿ ಆದರೂ ತರ್ತಾರೆ. ಒಂದು ಬೂದ್ಗುಂಬಳಕಾಯಿ ತಂದರೆ ನಮ್ಮ ಮನೆಗೆ 3 ದಿನದಿಂದ 4 ದಿನ ಜ್ಯೂಸ್ ಮಾಡ್ಕೋಬೋದು. ಈ ಬೂದ್ಗುಂಬಳಕಾಯಿ ಜ್ಯೂಸು ಹೀಟ್ ಬಾಡಿ ಇರೋರಿಗೆ ತುಂಬಾ ಒಳ್ಳೆಯದು. ಬೇಗ ಅಂದರೆ ಬೇಗ ಬಾಡಿನ ತಂಪು ಮಾಡುತ್ತೆ, ಹಾಗೆ ಡೈಜೆಷನ್ ಕೂಡ ಇಂಪ್ರೂವ್ ಮಾಡುತ್ತೆ. ಮತ್ತು ಮಕ್ಳಿಗಂತೂ ಇದು ತುಂಬಾ ಒಳ್ಳೆಯದು, ಇದನ್ನು ಕೊಡಲೇಬೇಕು ಮಕ್ಳಿಗೆ ಅಂತ ಹೇಳ್ತಾರೆ. ಮೈಂಡ್ ಚುರುಕಾಗುತ್ತೆ, ಹಾಗೆ ಬುದ್ಧಿ ಬೆಳವಣಿಗೆಗೆ ಕೂಡ ತುಂಬ ಸಹಾಯ ಆಗುತ್ತೆ ಈ ಜ್ಯೂಸ್ ಕುಡಿಯೋದ್ರಿಂದ. ಮತ್ತು ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗುತ್ತೆ. ಜ್ಯೂಸ್ ಕುಡಿದು ನನ್ನ ಮಗಳಿಗೆ ಸ್ನಾನ ಕೂಡ ಮಾಡಿಸಿ ಪೂಜೆ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಹೊತ್ತಿಗೆ ಮುಂಚೆ ನನ್ನ ಜೊತೆನೂ ಕೂಡ ಒಂದ್ಸರಿ ಪೂಜೆ ಮಾಡಿದ್ಲು. ಈಗ ಅವ್ರ ಪಪ್ಪ ಪೂಜೆ ಮಾಡ್ತಿದ್ರು. ಮತ್ತೆ ಹೋಗಿ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಗಂಧಕಡ್ಡಿ ಇಸ್ಕೊಂಡು ಮಾಡ್ತಿದ್ದಾಳೆ. ಪ್ರತಿದಿನ ನಮ್ಮನೇಲಿ ಅಪ್ಪ ಮಗಳದು ಈ ಕೆಲಸ ಮಾತ್ರ ಮಿಸ್ ಆಗೋದೇ ಇಲ್ಲ. ಎಲ್ಲರಿಗೂ ಒಳ್ಳೇದು ಮಾಡಬೇಕಾ? ಸರಿ. ಎಲ್ಲ ಕೆಲಸ ಮುಗಿಸಿ ಈಗ ತಿಂಡಿ ಮಾಡ್ತಿದ್ದೀನಿ. ಅವಳಿಗೂ ಕೂಡ ಸ್ವಲ್ಪ ಬೇರೆ ಪ್ಲೇಟ್ಗೆ ಹಾಕ್ಕೊಟ್ಟಿದ್ದೀನಿ, ಯಾಕಂದರೆ ಅವಳಾಗೆ ಊಟನ ಎತ್ಕೊಂಡು ತಿನ್ನೋದನ್ನು ಅಭ್ಯಾಸ ಮಾಡಲಿ ಅಂತ ಹೇಳಿ. ಬೇಗ ಬೇಗ ತಿನ್ಕೊಳ್ಳಿ ಅಂತೇಳಿ ನಾನು ಕೂಡ ಮಧ್ಯ ಮಧ್ಯ ಅವಳಿಗೆ ಚಿಯರಪ್ ಕೂಡ ಮಾಡ್ತಿದ್ದೆ. ಆದರೂ ಕೂಡ ಪೂರ್ತಿಯಾಗಿ ಏನು ತಿನ್ನಲಿಲ್ಲ, ಅರ್ಧಕ್ಕೆ ಬಿಟ್ಟು ಎದ್ದೋದ್ಲು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾನೇ ತಿನ್ನಿಸ್ದೆ. ತಿಂಡಿ ಎಲ್ಲ ಮುಗಿಸಿ ಸ್ವಲ್ಪ ಪಾತ್ರೆ ಇತ್ತು, ಹಾಗೆ ಪಾತ್ರೆ ಎಲ್ಲ ತೊಳೆದು, ಹಾಗೆ ಸ್ಕೂಲಿಂದ ವಾಪಸ್ ಬರುವಾಗ ನನ್ನ ಹಸ್ಬೆಂಡು ಸ್ವಲ್ಪ ತರಕಾರಿ ಎಲ್ಲ ತಂದಿದ್ದರು. ಹಾಗೆ ಎಲ್ಲದನ್ನು ಬೇರೆ ಬೇರೆ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಬಿಡೋಣ ಅಂತ ಹೇಳಿ ಇಟ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಮೀಶೋಯಿಂದ ತರಿಸ್ಕೊಂಡಿದ್ದಂತಹ ಫ್ರಿಜ್ ಸ್ಟೋರೇಜ್ ಕಂಟೈನರ್ನ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಬೇಕಾದರೆ ಯಾರಾದರೂ ಚೆಕ್ಔಟ್ ಮಾಡಿ ನೀವು ಕೂಡ ತರಿಸ್ಕೋಬೋದು. ತರಕಾರಿ ಎಲ್ಲ ತುಂಬ ಫ್ರೆಶ್ ಆಗೇ ಇತ್ತು. ಇನ್ನು ನೆಕ್ಸ್ಟ್ ವೀಕ್ ನಾವು ಊರಿಗೆ ಹೋಗ್ತಿರೋದ್ರಿಂದ ತರಕಾರಿ ಎಲ್ಲ ಸ್ವಲ್ಪ ಸ್ವಲ್ಪನೇ ತಂದಿದ್ರು. ಇನ್ನು ತರಕಾರಿಗಳನ್ನ ನಾನು ಎಲ್ಲ ತರಕಾರಿನೂ ಒಂದೇ ಕವರಲ್ಲಿ ಹಾಕಿ ಇಡೋದಕ್ಕೆ ಹೋಗಲ್ಲ, ಒಂದೊಂದು ಸಪ್ರೇಟಾಗಿ ಮಾಡಿ ಪ್ರತಿಯೊಂದು ಬೇರೆ ಬೇರೆ ಕವರ್ನಲ್ಲಿ ಹಾಕಿ ಟೈಟಿಗೆ ಕಟ್ಟಿ ಇಡ್ತೀನಿ. ಈ ಥರ ಇಡೋದ್ರಿಂದ ತುಂಬ ದಿನದವರೆಗೂ ತರಕಾರಿ ಏನೂ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ.
ಹಾಗೆ ಈ ಡಬ್ಬಕ್ಕೆ ಹಸಿರು ಮೆಣಸಿನ್ಕಾಯಿ, ಶುಂಠಿ ಇದನ್ನೆಲ್ಲ ಹಾಕೋದಕ್ಕೂ ಮುಂಚೆ ಈ ಥರ ಟಿಶ್ಯೂ ಪೇಪರ್ನ ಕೆಳಗಡೆ ಹಾಕಿ ಆಮೇಲೆ ಅವನ್ನೆಲ್ಲ ಹಾಕೋದ್ರಿಂದ ಬೇಗ ಕೊಳೆಯೋದಿಲ್ಲ, ತುಂಬ ದಿನದವರೆಗೂ ಫ್ರೆಶ್ ಆಗೇ ಇರ್ತವೆ. ಇನ್ನು ಸೊಪ್ಪನ್ನ ನಾನು ಹಾಗೆ ಕವರಲ್ಲಿ ಕಟ್ಟಿ ಇಡೋದಿಲ್ಲ, ಈ ಥರ ಒಂದು ಬಟ್ಟೆನ ತೇವ ಮಾಡಿ ಬಟ್ಟೆಯಲ್ಲಿ ಸುತ್ತಿ ಮೇಲೆ ಕವರೆಲ್ಲ ಹಾಕಿ ಇಡೋದ್ರಿಂದ ತುಂಬ ದಿನದವರೆಗೂ ಇಟ್ಕೋಬೋದು, ಏನೂ ಹಾಳಾಗೋದಿಲ್ಲ, ಬೇಗ ಫ್ರೆಶ್ ಆಗೇ ಇರುತ್ತೆ ಸೊಪ್ಪು. ಒಂದು ವೇಳೆ ಏನಾದರೂ ಡೈರೆಕ್ಟಾಗಿ ಹಾಗೆ ಕವರಲ್ಲಿ ಏನಾದರೂ ಇಟ್ಟರೆ ನೀರೆಲ್ಲ ಹೋಗಿ ಕವರ್ ಒಳಗಡೆ ಬೇಗ ಕೊಳ್ತೋದಂಗೆ ಆಗಿಬಿಡುತ್ತೆ, 2 ದಿನಕ್ಕೆಲ್ಲ ಹಾಳಾಗ್ಬಿಡುತ್ತೆ ಅನಿಸುತ್ತೆ. ಈ ಥರ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಫ್ರೆಶ್ ಆಗಿರುತ್ತೆ, 15 ದಿನದವರೆಗೂ ಇಟ್ಕೋಬೋದು, ಏನೂ ಆಗೋದಿಲ್ಲ. ಕೊತ್ತಂಬರಿ ಸೊಪ್ಪು ಕೂಡ ನಾನು ಈ ಥರ ಒಂದು ಟಿಶ್ಯೂ ಪೇಪರ್ನಲ್ಲಿ ಸುತ್ತಿ ಆಮೇಲೆ ಕಂಟೈನರ್ ಅಥವಾ ಡಬ್ಬದಲ್ಲಿ ಹಾಕಿ ಇಟ್ಕೊತೀನಿ. ಈ ಥರ ಮಾಡೋದ್ರಿಂದ ಜಾಸ್ತಿ ದಿನದವರೆಗೂ ಚೆನ್ನಾಗಿರುತ್ತೆ, ಬೇಗ ಹಾಳಾಗೋದಿಲ್ಲ. ಇದು ಬಂದು ನನ್ನ ಮಗಂದು ಸ್ಕೂಲ್ ಬುಕ್ಸು. ಈ ವಿಡಿಯೋ ನಾನು ಒಂದಿನ ಮುಂಚೆನೇ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಯಾಕೆ ಅಂತ ಅಂದರೆ ನನ್ನ ಮಗನ ನಾವು ಇಲ್ಲೇ ಸ್ಕೂಲಿಗೆ ಸೇರಿಸಿರೋದ್ರಿಂದ ಊರಿಗೆ ಹೋದಾಗಲೆಲ್ಲ ಎಲ್ಲರೂ ನಮ್ಮನ್ನು ಈ ಥರ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಗುಜರಾತಲ್ಲಿ ಎಜುಕೇಷನ್ ಯಾವ ಥರ ಇರುತ್ತೆ, ಕನ್ನಡ ಸಬ್ಜೆಕ್ಟು ಇರುತ್ತಾ ಇಲ್ಲ ಪೂರ್ತಿಯಾಗಿ ಹಿಂದಿನೇ ಇರುತ್ತಾ, ಎಲ್ಲ ಟೆಕ್ಸ್ಟ್ ಬುಕ್ಗಳು ಯಾವ ಲ್ಯಾಂಗ್ವೇಜಲ್ಲಿ ಇರುತ್ತೆ ಅಂತ ಈ ಥರ ಸುಮಾರು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ನಮ್ಮನ್ನು ಊರಿಗೆ ಹೋದಾಗಲೆಲ್ಲ ಕೇಳ್ತಿರ್ತಾರೆ.
ಹೇಗಿದ್ರು ನೆಕ್ಸ್ಟ್ ಇಯರ್ ಕೂಡ ಸ್ಟಾರ್ಟ್ ಆಯಿತು, ಬುಕ್ಸ್ಗಳನ್ನು ಕೂಡ ತಂದಿದ್ವಿ. ಹೇಗಿದ್ರು ಬೈಂಡೆಲ್ಲ ಹಾಕ್ತಿದ್ನಲ್ಲ, ನಿಮ್ಮ ಜೊತೆ ಕೂಡ share ಮಾಡಿಕೊಂಡು ಯಾವ ರೀತಿಯಾಗಿರುತ್ತೆ ಇಲ್ಲಿನ ಒಂದು ಎಜುಕೇಷನ್ನು ಬುಕ್ಸ್ಗಳೆಲ್ಲ ಅಂತ share ಮಾಡ್ಕೊಂಡಂಗೂ ಆಗುತ್ತೆ ಅಂತೇಳಿ ಈ ವಿಡಿಯೋನ ಮಾಡ್ಕೊತಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಸ್ಕೂಲ್ಗಳಲ್ಲೂ ಕೂಡ ಈಗೀಗ ಇದೇ ಥರ ಎಲ್ಲ ಬುಕ್ಸು, ಪೆನ್ಸಿಲು, ರಬ್ಬರನ್ನ ಪ್ಯಾಕ್ ಮಾಡಿ ಕೊಡ್ತಾರೆ ಅಂತ ಅಂದ್ಕೊತಿದ್ದೀನಿ. ಹಾಗೆ ಇವನಿಗೂ ಕೂಡ ಮುಂಚೆನೇ ಈ ರೀತಿಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ರು. ಬನ್ನಿ ಈಗ ಅದರೊಳಗಡೆ ಏನೇನೆಲ್ಲ ಇದೆ ಅಂತ ನೋಡೋಣ. ಎಲ್ಲ ಬುಕ್ಸ್ಗಳಿಗೂ ಆಗುವಷ್ಟು binding, pencil box, sharpener, eraser, crayons, craft paper, ಒಂದು ಸ್ಕೇಲು, ಒಂದು ಸ್ಮಾಲ್ ಸೈಜು ಫೆವಿಕಾಲು, ಹಾಗೆ ಟೆಕ್ಸ್ಟ್ ಬುಕ್ಗಳು, ನೋಟ್ಬುಕ್ಗಳನ್ನ ಕೊಟ್ಟಿದ್ದರು.
ಹಾಗೆ ನೋಟ್ಬುಕ್ಗಳಂದರೆ ಮಾಮೂಲಿಯಾಗಿ LKG ಮಕ್ಕಳಿಗೆ ಯಾವ್ಯಾವುದೆಲ್ಲ ಕೊಡಬೇಕು, 4 line book, double line book, box line book, ಹಾಗೆ ಈ ಸರಿ ವೈಟ್ ಶೀಟ್ ಇರೋವಂಥದ್ದು ಕೂಡ ಒಂದು ಬುಕ್ಕನ್ನ ಕೊಟ್ಟಿದ್ದರು. ಮತ್ತು
ಹ್ಯಾಂಡ್ ರೈಟಿಂಗ್ ಇಂಪ್ರೂವೈಸೇಷನ್ಗೂ ಕೂಡ ಈ ಸರಿ ಒಂದು ಟ್ರೇಸ್ ಬುಕ್ನು ಕೊಟ್ಟಿದ್ದರು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ನೀವು, ನನ್ನ ಮಗ ಎಷ್ಟು ತರಲೆ ಅಂದರೆ ಆಗಲೇ ಕ್ರಾಫ್ಟ್ ಪೇಪರ್ನೆಲ್ಲ ಓಪನ್ ಮಾಡಿ ತಗೊಂಡು ಬೋಟ್ ಮಾಡ್ತೀನಿ ಅಂತ ಹೇಳಿ ಮಾಡ್ತಿದ್ದಾನೆ. ಅವನಿಗೆ ಈ ಥರ ಕ್ರಾಫ್ಟ್ ವರ್ಕಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಏನಾದರೂ ಆಗಲಿ ಒಂದೆರಡು ಸಲ ಹೇಳ್ಕೊಟ್ಬಿಟ್ರೆ ಸಾಕು, ಕಲ್ತು ಬಿಡ್ತಾನೆ.
ಬೇರೆ ಸ್ಕೂಲ್ಗಳಲ್ಲೆಲ್ಲ ಯಾವ ರೀತಿಯಾಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಇವರು ಹೋಗೋಂಥ ಸ್ಕೂಲಲ್ಲಿ ಆ್ಯನ್ಯುಯಲ್ ಪೀರಿಯಡ್ ಬಂದು 31 ಮಾರ್ಚ್ಗೆ ಎಂಡಾಗಿ 1 ಏಪ್ರಿಲ್ಗೆ ಮತ್ತೆ ರೀಓಪನ್ ಆಗುತ್ತೆ. ಅದೇ ರೀತಿಯಾಗಿ 1ನೇ ತಾರೀಕಿಂದನೇ ಇವನಿಗೆ ಸ್ಕೂಲ್ ಕೂಡ ಓಪನ್ ಆಗಿದೆ. ಹಾಗಾದರೆ ಸಮ್ಮರ್ ಹಾಲಿಡೇಸ್ ಇಲ್ವಾ ಅಂತ ಕೇಳ್ಬೋದು ನೀವು. ಹಾಗೇನಿಲ್ಲ, ಹಾಲಿಡೇಸ್ ಕೂಡ ಕೊಡ್ತಾರೆ. ಏಪ್ರಿಲ್ ಮಂತ್ ಪೂರ್ತಿ ಸ್ಕೂಲ್ ಇರುತ್ತೆ, ಮತ್ತು ಮೇ ಮಂತ್ ಪೂರ್ತಿ ಸಮ್ಮರ್ ಹಾಲಿಡೇಸ್ ಇರುತ್ತೆ. ಹಾಗೆ ಇವನಿಗೆ ಈ ವರ್ಷ ಹಿಂದಿ ಸಬ್ಜೆಕ್ಟ್ ಕೂಡ ಆ್ಯಡ್ ಮಾಡಿದ್ದಾರೆ. ಲಾಸ್ಟ್ ಇಯರು ನರ್ಸರಿಯಲ್ಲಿ ಇವನಿಗೆ ಹಿಂದಿ ಸಬ್ಜೆಕ್ಟ್ ಇರಲಿಲ್ಲ, ಈ ವರ್ಷ ಆ್ಯಡ್ ಮಾಡಿದ್ದಾರೆ. ಹಾಗೆ ಫಸ್ಟ್ ಲ್ಯಾಂಗ್ವೇಜ್ ಗುಜರಾತಿ ಸಬ್ಜೆಕ್ಟ್ ಕೂಡ ಇರುತ್ತೆ, ಆದರೆ ಅದು ಈಗಿರೋದಿಲ್ಲ, ಫಸ್ಟ್ ಸ್ಟ್ಯಾಂಡರ್ಡಿಂದ ಆ್ಯಡ್ ಮಾಡ್ತಾರೆ.
ಹಿಂದಿ ಸಬ್ಜೆಕ್ಟ್ನ
ಆ್ಯಡ್ ಮಾಡಿದ್ದಾರೆ. ಏನು ಮಾಡಿದೆ ತೋರಿಸು.
Boat.
ವಾವ್, ಸೂಪರಾಗಿ ಮಾಡಿದ್ಯಾ ಅಪ್ಪು,
ಈಗ ಗಾಡಿ ಹೋಗ್ಬಿಟ್ಟು ನೀರಲ್ಲಿ
ಚೆನ್ನಾಗಿ ಮಾಡಿದೆ. ತಗೋ ಇದನ್ನ ಚರಿ ಕೊಟ್ಬಿಟ್ಟು ನೀನು ಇನ್ನೊಂದು ಬೇರೆದು ಬ್ಲೂ ವೇಲ್ ಮಾಡು. ಹಾಂ, ಬ್ಲೂ ವೇಲ್ ಮಾಡು.
ಆಯ್ತು
ಮತ್ತು ಪ್ರತಿ ಒಂದೊಂದು ಸಬ್ಜೆಕ್ಟ್ಗೂ ಕೂಡ ಎರಡೆರಡು ಟೆಕ್ಸ್ಟ್ ಬುಕ್ನ ಕೊಟ್ಟಿದ್ದಾರೆ. ಹೇಗೆ ಅಂದರೆ, ಈಗ ಮ್ಯಾಥ್ಸ್ ಬುಕ್ ಅಂತ ತಗೊಂಡ್ರೆ ಅದು ಒಂದು ಬುಕ್ಕು ಟೀಚಿಂಗ್ದಿರುತ್ತೆ, ಇನ್ನೊಂದು ಬುಕ್ಕು ರೈಟಿಂಗ್ದಿರುತ್ತೆ. ಅದೇ ಥರ ಎಲ್ಲ ಬುಕ್ಸ್ನೂ ಕೂಡ ಒಂದು ಟೀಚಿಂಗ್ಗೆ ಅಂತೇಳಿ ಮತ್ತೊಂದು ರೈಟಿಂಗ್ ಮಾಡೋದಕ್ಕೆ ಅಂತ ಹೇಳಿ ಕೊಟ್ಟಿರ್ತಾರೆ. ಮತ್ತು ಜೂನಿಯರ್ KGನಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ ಅಂತ ನೋಡೋದಾದರೆ, first English, Hindi, maths, general awareness ಮತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತೇಳಿ ಒಂದು ಸಬ್ಜೆಕ್ಟ್ ಇರುತ್ತೆ. ಹಾಗೆ ಡ್ರಾಯಿಂಗ್ ಇರುತ್ತೆ. ಹಾಗೆ ಈ ಸರಿ ಫೋನಿಕ್ಸ್ ಅಂತ ಹೇಳಿ ಒಂದು ಎಕ್ಸ್ಟ್ರಾ ಬುಕ್ನ ಆ್ಯಡ್ ಮಾಡಿದ್ದಾರೆ. ಎಲ್ಲನೂ ಸೇರಿ ಒಂದು 6 ಸಬ್ಜೆಕ್ಟ್ ಆಯ್ತವೆ. ಮತ್ತು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ಗೆ ಅಂತ ಹೇಳಿ ಕಾರ್ಡ್ಗಳನ್ನು ಕೂಡ ಕೊಟ್ಟಿದ್ದಾರೆ. A4 size ಶೀಟ್ನ ಅಳತೆಯಲ್ಲಿ ಸ್ವಲ್ಪ ಗಟ್ಟಿಯಾಗಿರುವಂಥ ಕಾರ್ಡ್ಗಳು. ಮತ್ತು ಇವನು ಹೋಗೋಂಥ ಸ್ಕೂಲಲ್ಲಿ ಓದೋದು ಬರೆಯೋದಕ್ಕಿಂತ ಹೆಚ್ಚಾಗಿ ಓದೋದ್ರ ರಿಲೇಟೆಡೇ ಇರೋವಂಥ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ಗಳನ್ನ ಜಾಸ್ತಿ ಮಾಡಿಸ್ತಿರ್ತಾರೆ. ಯಾಕೆ ಅಂತ ಅಂದರೆ ತುಂಬ ಸಣ್ಣ ಮಕ್ಕಳಾಗಿರೋದ್ರಿಂದ ಆಟದ ಮೂಲಕನೇ ಎಲ್ಲನೂ ಕಲಿಸೋಂಥ ಪ್ರಯತ್ನ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಎಷ್ಟೇ ಹೇಳಿದ್ರು ಕೇಳ್ತಾನೆ ಇರಲಿಲ್ಲ. ಬುಕ್ಸ್ ಎಲ್ಲ ನಾನು ಎತ್ತಿಡ್ತಾ ಇದ್ದರೆ ಅವ್ನು ಮತ್ತೆ ತಗೊಳ್ಳೋದು, ಅಂಡೋದು, ಈ ಥರ ಕೆಲಸಗಳನ್ನೇ ಮಾಡ್ತಿದ್ದ. ಅದಕ್ಕೇ ಅವನಿಗೂ ಒಂದು ಚಿಕ್ಕ ಕೆಲಸನ ಕೊಟ್ಟು ನಾನು ಮುಂದೆನೇ ಕೂರಿಸ್ಕೊಂಡಿದ್ದೀನಿ. ಈ ಥರ ಆದಷ್ಟು ಮಕ್ಳುಗಳನ್ನ ನಮ್ಮ ಕೆಲಸಗಳಲ್ಲಿ ಅವ್ರನ್ನೂ ಕೂಡ ಇನ್ವಾಲ್ವ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅಂದರೆ ಏನು ತುಂಬ ದೊಡ್ಡ ಕೆಲಸಗಳನ್ನ ಮಾಡಿಸೋದಲ್ಲ, ಅವ್ರ ಕೈಲಾಗುವಂಥದ್ದು ಏನಾದರೂ ತೊಗೊಂಡು ಬರೋವಂಥದ್ದು, ಎತ್ತಿಡುವಂಥದ್ದು, ಅವ್ರ ಕೈಯಲ್ಲಿ ಆಗುವಂಥ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಸೋದ್ರಿಂದ ಅವ್ರಿಗೂ ಕೂಡ ಮೈಂಡ್ ತುಂಬ ಮೆಚುರಿಟಿ ಆಗುತ್ತೆ. ಸ್ವಲ್ಪ ಮೆಚೂರ್ಡಾಗಿ ಥಿಂಕ್ ಮಾಡೋದನ್ನು ಕಲಿತಾರೆ. ಹಾಗೆ ಆ ಕೆಲಸನ ನಾನೇ ಮಾಡಿದ್ದು, ನಾನು ಮಾಡಿದ್ದು ಅಂತ ಹೇಳಿ ತುಂಬಾ ಖುಷಿ ಇರುತ್ತೆ.
ಮಾಡಿರುವಂಥದ್ದು ಸ್ಟೆಪ್ಲರ್ ಹೊಡೆಯುವಂಥದ್ದು ಒಂದು ಸಣ್ಣ ಕೆಲಸನೇ ಆದರೂ ಕೂಡ ಅವ್ರ ಪಪ್ಪ ಬಂದ ತಕ್ಷಣ ಅವನು ತುಂಬ ಖುಷಿಯಿಂದ, ಪಪ್ಪ ಇವತ್ತು ನಾನೇ ಬುಕ್ಸ್ಗೆಲ್ಲ ಬೈಂಡಿಂಗ್ ಮಾಡಿದ್ದು ಅಂತ ತುಂಬ ಖುಷಿಯಿಂದ ಹೇಳ್ಕೊತಿದ್ದ. ಮತ್ತು ಇದೇ ಥರ ಕೆಲಸನ ಮತ್ತೆ ಯಾವಾಗಲಾದರೂ ಮಾಡಬೇಕು ಅಂದಾಗ ನಮ್ಮ ಸಹಾಯ ಇಲ್ದಿರನೇ ಅವರೇ ಮಾಡ್ಕೊಳ್ಳೋದನ್ನ ಕಲಿತಾರೆ. ನಾನು ಕೂಡ ಯಾವಾಗಲೂ ಇದೇ ರೀತಿಯಾಗಲಿ ನನ್ನ ಕೆಲಸಗಳನ್ನ ಮಾಡ್ಕೊಳ್ಳುವಾಗ ಅವ್ರಿಗೂ ಕೂಡ ಸಣ್ಣ ಪುಟ್ಟ ಏನಾದರೂ ಹೇಳ್ತೀನಿ. ಅವ್ರ ಕೈಯಲ್ಲಾದರೆ ಮಾಡ್ತಾರೆ, ಇಲ್ಲಾಂದರೆ ಅವ್ರನ್ನೂ ಪಕ್ಕದಲ್ಲೇ ಕೂರಿಸ್ಕೊಂಡು ಅವ್ರ ಜೊತೆ ಮಾತಾಡ್ತಾ ನನ್ನ ಕೆಲಸಗಳನ್ನ ಮಾಡ್ಕೊತೀನಿ. ಹಾಗೆ ಮಾಡೋದ್ರಿಂದ ನನಗೂ ಕೂಡ ಬೋರ್ ಅನ್ಸೋದಿಲ್ಲ. ಯಾವುದೇ ಕೆಲಸ ಮಾಡುವಾಗ ಬೇಗ ಬೇಗ ಕೆಲಸಗಳು ಮುಗ್ದೇ ಹೋಗ್ಬಿಡ್ತವೆ. ಸುಮಾರು ಒಂದು ಅರ್ಧದಷ್ಟು ಬುಕ್ಸ್ಗೆ ಬೈಂಡ್ ಮಾಡೋ ಅಷ್ಟರೊಳಗಡೆ ನನ್ನ ಮಗಳಿಗೆ ನಿದ್ದೆ ಕೂಡ ಬರ್ತಾಯಿತ್ತು. ಕೂತ್ಕೊಂಡೆ ತೂಗುಡಿಸ್ತಾ ಇದ್ಲು. ಟೈಮ್ ಕೂಡ ಆಗಲೇ 1 ಗಂಟೆ ಹತ್ತತ್ರ ಆಗ್ತಾಯಿತ್ತು. ಸರಿ, ಮೊದಲು ಇಬ್ಬರನ್ನು ಕರ್ಕೊಂಡೋಗಿ ಮಲಗಿಸ್ಬಿಡೋಣ, ಆಮೇಲೆ ಬೇಕಿದ್ದರೆ ಈ ಕೆಲಸನ ಕಂಟಿನ್ಯೂ ಮಾಡ್ಕೋಬೋದು ಅಂತ ಹೇಳಿ ಅವ್ರನ್ನ ಕರ್ಕೊಂಡೋಗಿ ಮಲಗಿಸ್ದೆ. ಮಲಗಿಸ್ಬಿಟ್ಟು ಬಂದು ಉಳಿದಿರೋಂಥ ಬುಕ್ಸ್ಗಳಿಗೆಲ್ಲ ಬೈಂಡ್ ಮಾಡಿ ಸ್ಟಿಕ್ಕರೆಲ್ಲ ಅಂಟಿಸಿ ನೇಮೆಲ್ಲ ಬರೆದು ಎತ್ತಿಟ್ಕೊಂಡೆ. ಯಾರ್ಯಾರು ಈ ವಿಡಿಯೋನ ನೋಡಿದ್ದೀರಿ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಹಾಗೆ ಈ ವಿಡಿಯೋ ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು like ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ share ಮಾಡ್ಕೊಳ್ಳಿ, subscribe ಮಾಡಿಕೊಂಡು ಸಪೋರ್ಟ್ ಮಾಡಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. Please ಮಾಡಿ, share ಮಾಡಿ, subscribe ಮಾಡಿ. ಬಾಯ್ ಬಾಯ್.